ನನ್ನ ಕಂಠದಲ್ಲಿ ಉಸಿರು ಇರೋ ತನಕ ಜಿಲ್ಲೆಯ ಕಾರ್ಯಕರ್ತರನ್ನ ಕೈ ಬಿಡೋದಿಲ್ಲ ಅಂತ ಸಚಿವ ಕೆಎಚ್ ಮುನಿಯಪ್ಪ ಹೇಳಿದ್ದಾರೆ. ಕೋಲಾರ ತಾಲೂಕಿನ ವೇಮಗಲ್ ಹೋಬಳಿ ಚನ್ನಸಂದ್ರ ಗ್ರಾಮದ ಶ್ರೀ ಗಂಗಮ್ಮದೇವಿ 15ನೇ ವರ್ಷದ ದೀಪೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ರಾಜ್ಯ ಆಹಾರ ಸಚಿವ ಕೆಎಚ್ ಮುನಿಯಪ್ಪ, ಕೋಲಾರ ಜಿಲ್ಲೆಯ ಜನತೆ ನನ್ನನ್ನ 7 ಬಾರಿ ಸಂಸದರನ್ನಾಗಿ ಆಯ್ಕೆ ಮಾಡಿದ ಮತದಾರ ಬಂಧುಗಳನ್ನ ನನ್ನ ಕಂಠದಲ್ಲಿ ಪ್ರಾಣ ಇರೋ ತನಕ ನಾನು ಮರೆಯೋದಿಲ್ಲ. ನಾನು ಎಲ್ಲೇ ಇರಲಿ ಕೋಲಾರದ ಜಿಲ್ಲೆಯ ಕಾರ್ಯಕರ್ತರನ್ನ ಮರೆಯೋದಿಲ್ಲ. ಯಾವುದೇ ರೀತಿಯ ಕಷ್ಟಗಳಿದ್ರೂ ಕೂಡ ನನಗೆ ಕರೆ ಮಾಡಿ ನಾನು ಸ್ಪಂದಿಸ್ತೇನೆ. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಅಭಿವೃದ್ಧಿ ಕೆಲಸಗಳು ನಡೀತಿವೆ. ಬಡವರಿಗಾಗಿ ಅನೇಕ ಯೋಜನೆಗಳನ್ನ ತಂದಿದ್ದೇವೆ. ಅವುಗಳನ್ನ ಸದುಪಯೋಗ ಪಡಿಸಿಕೊಂಡು ಆರ್ಥಿಕತೆಯಲ್ಲಿ ಮುಂದೆ ಬರಬೇಕು. ಜಿಲ್ಲೆಯಲ್ಲಿರುವ ಕಾಂಗ್ರೆಸ್ ಕಾರ್ಯಕರ್ತರು ಪಕ್ಷ ಸಂಘಟನೆಯಲ್ಲಿ ತೊಡಗಿಕೊಂಡು ಪಕ್ಷವನ್ನ ಅಧಿಕಾರಕ್ಕೆ ತಂದ್ರೆ ಪಕ್ಷದಲ್ಲಿ ಮುಂದೆ ನಿಮಗೂ ಸಹ ಅಧಿಕಾರ ಸಿಗ್ತದೆ. ಮತ್ತು ಗ್ರಾಮಗಳಲ್ಲಿ ಎಲ್ಲ ಜಾತಿಯ ಜನಾಂಗದ ಮುಖಂಡರು ಒಂದ್ ಕಡೆ ಸೇರಿ ಗ್ರಾಮ ದೇವತೆ ಕಾರ್ಯಗಳಲ್ಲಿ ಭಾಗವಹಿಸಿ ದೇವರ ಕೃಪೆಗೆ ಪಾತ್ರರಾಗೋದ್ರಿಂದ ಮನಸ್ಸಿಗೆ ನೆಮ್ಮದಿ ಮತ್ತು ಆರೋಗ್ಯ ಸಹ ಇರ್ತದೆ. ಇನ್ನು ಗಂಗಮ್ಮ ದೇವಿಯ ಆಶೀರ್ವಾದದಿಂದ ರಾಜ್ಯದಲ್ಲಿ ಉತ್ತಮ ಮಳೆ ಮತ್ತು ಬೆಳೆ ಹಾಗೂ ರೈತರಿಗೆ ಉತ್ತಮ ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ತಾಯಿಯಲ್ಲಿ ಬೇಡ್ಕೊಳ್ತೇನೆ ಅಂತ ಹೇಳಿದ್ರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡರಾದ ಊರಿಬಾಗಲು ಶ್ರೀನಿವಾಸ್, ಜಯದೇವ್, ಉದಯಶಂಕರ್, ಸಮಾಜ ಸೇವಕರಾದ Hudi Narayana Reddy, CD Ramachandregowda, Kadagattur Devaraj, Pillappayya, Devarahalli DV Srinivas, H Venkatesh, CH Muniraju, Ramesh, Madhu, Ramakrishnappa, Nagaraj, Tirumalappa, Janjimaleswamy, Narasimha, Bairandahalli Ramanji ಹಾಗೂ ಚನ್ನಸಂದ್ರ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಆ ಕಾರ್ಯಕ್ರಮವನ್ನು ಇವತ್ತು ಜನರಿಗೆ ಮುಟ್ಸೋಕ್ಕಾಗಲಿಲ್ಲ. ನನಗೆ ಕೋಡ್ ಆಫ್ ಕಂಡಕ್ಟು 6ನೇ ತಾರೀಕು ಮುಗಿಯುತ್ತೆ. 4ಕ್ಕೆ ಚುನಾವಣೆ ಪಾರ್ಲಿಮೆಂಟ್ ಆದರೆ 6ನೇ ತಾರೀಕಿಗೆ ಗ್ರಾಜ್ಯುಯೇಟ್ಸ್ ಕಾನ್ಸ್ಟಿಟ್ಯೂನ್ಸಿ, ಟೀಚರ್ಸ್ ಕಾನ್ಸ್ಟಿಟ್ಯೂನ್ಸಿ ಇರೋದ್ರಿಂದ ಅವಾದಮೇಲೆ ನಾವೇನಾದರೂ 10ನೇ ತಾರೀಕು ಮೇಲೆ ನಮ್ಮ ಕಾರ್ಯಕ್ರಮ ಶುರುವಾಗ್ತದೆ. ನಿಮ್ಮ ಕಷ್ಟಗಳು ಏನೇ ಕೆಲಸ ಕಾರ್ಯಗಳಿದ್ರು ಕೂಡ ನೀವು ಸದಾ ಬರ್ತಾ ಇರ್ಬೋದು. ನಾನಿಲ್ಲಿ ಸದಸ್ಯನಿರಲಿ ಇಲ್ಲದೆ ಹೋಗಲಿ, ಸರ್ವತಾ ನಾನಿರೋವರೆಗೂ, ನಾನು ಎಲ್ಲಿ ಉಸಿರಲ್ಲಿರುವ ತನಕ ಕೋಲಾರ ನನ್ನನ್ನು ರಾಜಕೀಯವಾಗಿ ಅತ್ಯುನ್ನತ ಸ್ಥಾನಕ್ಕೆ ಕಳಿಸಿದೆ. 7 ಸಾರಿ ಗೆಲ್ಲಿಸಿದ್ದೀರಿ, 8 ಸಾರಿ ಕೂಡ ಅತಿ ಹೆಚ್ಚು ಮತವನ್ನು ಕೊಟ್ಟಿದ್ದೀರಿ. ನಿಮ್ಮನ್ನು ಮರೆಯೋಕ್ಕಾಗೋದಿಲ್ಲ ಯಾವತ್ತೂ ಕೂಡ. ಸದಾ ನಾನು ಪಾರ್ಲಿಮೆಂಟ್ ಸದಸ್ಯರಾಗಿರಲಿ, ಮಂತ್ರಿ ಆಗಿರಲಿ, ಮಂತ್ರಿ ಇಲ್ಲದೇ ಇರಲಿ, ನಿಮ್ಮೆಲ್ಲರೂ ಕೂಡ ಈ ಭಾಗದ ಜನರ ಋಣದಲ್ಲಿದ್ದೇನೆ. ಈ ಲೋಕಸಭಾ ಕ್ಷೇತ್ರದ ಎಲ್ಲ ಜನರು, ರಾಜ್ಯದವರೆಲ್ಲ ಬರ್ತಾರೆ ಇವತ್ತು ನಿಮ್ಮೂರಿಗೆ. ಆದರೆ ನಿಮಗೆ ಮೊದಲನೇ ಸ್ಥಾನ. ಯಾರು ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಸತತವಾಗಿ ನನಗೆ ಆಶೀರ್ವಾದ ಮಾಡಿದ ಎಲ್ಲ ಜನರಿಗೂ ಕೂಡ ಮೊದಲನೇ ಸ್ಥಾನ ಇರ್ತದೆ. ನಾನು ನಿಮ್ಮೆಲ್ರಿಗೂ ಒಳ್ಳೇದಾಗಲಿ, ಆ ತಾಯಿ ಎಲ್ರಿಗೂ ಒಳ್ಳೇದಾಗಲಿ, ಈ ದೇಶದಲ್ಲಿ ಕೂಡ ಶಾಂತಿ ಆಗಬೇಕು, ಒಳ್ಳೇದಾಗಬೇಕು, ನೆಮ್ಮದಿಯಾಗಿ ಬರಬೇಕು, ನೀವೆಲ್ಲ ಚೆನ್ನಾಗಿ ಬಾಳಿ ಬದುಕಬೇಕು, ಇದೆಲ್ಲ ಆಗಲಿ ಅಂತೇಳಿ ಆ ತಾಯಿಯನ್ನು ಪ್ರಾರ್ಥನೆ ಮಾಡಿ ನಾನು ಮಾತು ವಿರಾಮ ಕೊಡ್ತೇನೆ.